ನೋಡಿ, ಇದು ಹೋಟೆಲ್ ಲಿವಾರ್ ಅಂತ. ಇದು ವ- ನೀರಿನಲ್ಲಿರೋದು. ಇದು ಈಗ military C C R P F ಅಲ್ಲಿದೆ, ಕ ಸಿ ಆರ್ ಪಿ ಎಫ್ ಕಂಟ್ರೋಲಲ್ಲಿದೆ. ನೋಡಿ, ಹಂಗೆ ಇಲ್ಲಿ ನೋಡಿ, ನೀರಿನಲ್ಲೇ ಮಾರ್ಕೆಟ್ ಇದೆ.
डल वाला मैगी।
ನೋಡಿ, ಇಲ್ಲಿ ಎಲ್ಲ ಥರದ ಕೂಲ್ ಡ್ರಿಂಕ್ಸು, ಮ್ಯಾಗಿ ಪ್ರತಿಯೊಂದು ಸಿಗುತ್ತೆ, ಎಲ್ಲ ನೀರಿನ ಮೇಲೇ.
वो घर से जा रहा है।
हाँ।
सिंगल घर से जा रहा है।
हाँ सर जी, सिंगल गाँव।
ನೋಡಿ, ಇಲ್ಲಿ ಶಾಪಿಂಗು, ಫ್ಲೋಟಿಂಗ್ ಮಾರ್ಕೆಟ್. ಇಲ್ಲಿ ಆ್ಯಕ್ಚುಲಿ ಇಲ್ಲಿ ಏನು ಅಂದರೆ ಎಲ್ಲ ನೀರಿನ ಮೇಲೆ ಇರ್ತದೆ. ಎಲ್ಲ ಏನು ಐಟಮ್ ಬೇಕಾದ್ರೂ ತೊಗೊಬೋದು. ಜಮ್ಮು ಕಾಶ್ಮೀರ್ ಗೌರ್ಮೆಂಟಿಂದಿದೆ, ಹ್ಯಾಂಡ್ಲೂಮ್ ಹೌಸು, ಲೆದರ್ ಎಂಪೋರಿಯಮ್ ಇದೆ.
ಅಭಿ ಪಿಯ.
ಅಭಿ ಪಿಯಾ ಭಯ.
ನೋಡಿ, ಆ ಹುಡುಗನಿಗೆ ಪ್ರಧಾನ ಈಗಲೇ ಟ್ರೈನಿಂಗ್.
ಹ್ಞೂ, ಮುಂದೆ ಜೀವನ ಮಾಡಬೇಕಲ್ಲ.
ಮನ್ಯಾ.
ಅವರಿಬ್ರು ಹೊರಟೋದ್ರ ಮುಂದೆ?
ಓ, ಅಲ್ಲಿ ಹೋಗ್ತೀವಿ.
ನಾ ಅದೇ.
ಎಲ್ಲೋದ್ರು?
ಅಲ್ಲಿ.
ಬೈತೆ.
ನೋಡಿ, ಇದೆಲ್ಲ ಮಾರ್ಕೆಟ್ ಇದು.
ಹಾಂ, ಅದೇ.
ದಾಲ್ ಲೇಕ್ನಲ್ಲಿರುವಂಥ ಮಾರ್ಕೆಟು. ನಾವೇನು ಅಂಗಡಿ, ಬಟ್ಟೆ ಅಂಗಡಿ ನೋಡಿ, ಇಲ್ಲಿ ಕೆಳಗಡೆ ಎಲ್ಲ ನೋಡಿ, ನೀರಿನ ಮೇಲೆ ಅವರು ಪ್ಲ್ಯಾಟ್ಫಾರ್ಮ್ ಮಾಡಿಕೊಂಡು ಅದ್ರ ಮೇಲೆ ಅಂಗಡಿ ಮಾಡಿ ನೋಡಿ ಈ ಥರ ಜೋಡಿಸಿದ್ದಾರೆ. ನಾವು ಯಾವ ಮಾಮೂಲಿ ಅಂಗಡಿಗಳು ಮಾರ್ಕೆಟಲ್ಲಿ ಇರ್ತದಲ್ಲ ನೋಡಿ, ಅದೇ ಥರ ಎಲ್ಲ ಥರ ಡ್ರೆಸ್ಗಳು ಪ್ರತಿಯೊಂದು ಸಿಗುತ್ತೆ ನೋಡಿ.
Floating market.
ನೋಡಿ ಇದು.
ನೋಡಿ ನೋಡಿ, ಕರ್ನಾಟಕ.
ಹಾಂ, ಕರ್ನಾಟಕ. ಹಾಂ, ಚೆನ್ನಾಗಿದೆ. ನೋಡಿ, ಅವ್ರು ಕನ್ನಡದ ಮಾತಾಡ್ತಿದ್ದಾರೆ ಅಂಗಡಿಯವರು.
ಕರ್ನಾಟಕ.
ಹಾಂ.
सर जी, आगे मिल रहा है dry fruit dry fruit.
Dry ಫ್ರೂಟ್ಗಾ?
कहवा।
ನಮ್ಮ ಕರ್ನಾಟಕದವ್ರು ಇಂಡಿಯಾ ಕಡೆ ಎಲ್ಲ ಕಡೆನೂ ಹೊಂದ್ಕೊಂಡು ಫೇಮಸ್ ಆಗ್ತಾರೆ.
ಅವ್ರು ಕರ್ನಾಟಕದವರು.
ತಮಿಳಿಯನ್ನು ಅನ್ಸ್ಕೊಳಲ್ಲ.
ನೋಡಿ ಇದು.
ಕೇರಳದವರು ಅನ್ಸ್ಕೊಳಲ್ಲ, ಆಮೇಲೆ ಆಂಧ್ರನವರು ಬರೋದೇ ಇಲ್ಲ.
ಇಲ್ಲಿ ನೋಡಿ ಇಲ್ಲಿ. ನೋಡಿ, ಇದು ಕಾಶ್ಮೀರ್ ಶಾಲ್ ಸ್ಟೋರ್. ನೋಡಿ, ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಶಾಲ್ ಎಲ್ಲ ಇದೆ, ಹ್ಯಾಂಡಿಕ್ರಾಫ್ಟ್ಸ್ ಇದೆ, ಎಲ್ಲ ಪೂರ್ತಿ. ಇದು ಫ್ಲೋಟಿಂಗ್ ಮಾರ್ಕೆಟ್ ಇದು, ನೀರಿನ ಮೇಲೆ ಇರೋದು. ಈ ಥರದ ಒಂದು ಕಾನ್ಸೆಪ್ಟು ಬೇರೆ ಕಡೆ ಎಲ್ಲೂ ಇಲ್ಲ. ಇದು ಇಲ್ಲಿ ಕಾಶ್ಮೀರದಲ್ಲಿ ಮಾತ್ರ ಇದೆ. ನೋಡಿ, ಇಲ್ಲಿ ಆ ಕಡೆ ಎಲ್ಲ ಮನೆಗಳು. ನೋಡಿ, ಇಲ್ಲಿ ಈಗ ಏನು ನಾವು ಎದುರುಗಡೆ ನೋಡ್ತಾ ಇದ್ದೀವಿ, ಅಲ್ಲಿ ಒಂದು ಲೇಡೀಸು ಬೋಟಲ್ಲಿ ಬರ್ತಾ ಇದ್ದಾರೆ. ಅವ್ರ ಮನೆಯಿಂದ ಏನೋ ಆ ಹೊರಗಡೆ ಹೋಗ್ತಾ ಇದ್ದಾರೆ, ಏನೋ ಸಾಮಾನು ತರೋದಕ್ಕೆ. ನೋಡಿ, ಅವರು ಯಾವಾಗಲೂ ನೀರಿನಲ್ಲೇ ಓಡಾಡಬೇಕು ಅವರು. ಅವ್ರ ಮನೆ ಇರೋದು ನೋಡಿ ಹಿಂದ್ಗಡೆ. ನೋಡಿ, ಅವರು ಆ ಮನೆ ಲೇಡಿನೇ ಇದು ಮಾಡ್ತಾರೆ ಬೋಟ್ನಲ್ಲಿ. ನೋಡಿ, ಎಷ್ಟು ಧೈರ್ಯವಾಗಿ ಆರಾಮಾಗಿ ಅವರು ಜೀವನ ಮಾಡ್ತಾರೆ. ಟೋಟಲ್ ನೋಡಿ, ಹತ್ತುವರೆ ಲಕ್ಷ ಜನ ಇದ್ದಾರೆ.
ಫೋನ್ಪೇನಲ್ಲಿ ಮುನ್ನೂರ ಎಂಬತ್ತು ರೂಪಾಯಿ
ನೋಡಿ, ಎಷ್ಟು ನೀಟಾಗಿ ನೋಡಿ ಆರಾಮಾಗಿ ಕೂತ್ಕೊಂಡಿದ್ದಾರೆ.
ಇಲ್ಲಿ ಮರ
ಪ್ರತಿಯೊಬ್ಬರ ಮನೆಗೂ ಒಂದೊಂದು ಇದಿದೆ.
ಸ್ವೀಕರಿಸಲಾಗಿದೆ.
ನೋಡಿ ಇದು.
ಮನೆ.
ಮರ ಬೆಳೆದಿಲ್ಲ.
ನೋಡಿ, ಇದು ಐಲ್ಯಾಂಡ್ ಇದ್ದಂಗಿದೆ. ಇದು ಎಲ್ಲ ನೀರಿನಲ್ಲೇ ಇರೋದು, ಇದು ಐಲ್ಯಾಂಡು.
अच्छा सर, कुछ देखना है इधर शॉल वॉल।
नहीं, खाली ऐसे देख के जाएंगे, ऐसे शॉपिंग करने का नहीं, ಶಾಪಿಂಗ್ का ಐಡಿಯಾ नहीं.
हाँ,
ನೋಡಿ ಈ ಕಡೆ ಇದೆ, ಈ ಕಡೆ ಇದೆ.
यहाँ का एक्सपीरियंस देखो ना।
ನೋಡಿ ಎಷ್ಟು ಫಾಸ್ಟಾಗಿ ನೋಡಿ ಅವ್ರು ಏನೋ ಸಾಮಾನು ತರೋದಕ್ಕೆ ಹೋಗ್ತಾ ಇದ್ದಾರೆ ಆಚೆ ಕಡೆ, ಮನೆಯಿಂದ ಆಚೆ ಕಡೆ. ಅವ್ರದ್ದು ಈಗ ನಾವೇನು ಮನೆ ಒಳಗೆ ಒಂದು ಟೂ ವೀಲರು ಕಾರ್ ಇಕ್ಕೊಂಡಿರ್ತೀವಿ, ಅವ್ರು ಈ ಥರ ಇಲ್ಲಿ ಒಂದೊಂದು ಬೋಟ್ ಇಕ್ಕೊಂಬಿಟ್ಟಿದ್ದಾರೆ ಮನೆಯಲ್ಲಿ, ಒಂದೊಂದು ಮನೆಗೆ ಒಂದೊಂದು ಬೋಟು. ನೋಡಿ ಎಷ್ಟು ಫಾಸ್ಟಾಗಿ.
हाँ बेटा, जाने का अंदर।
नहीं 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 नहीं।
ನೈ ಸರ್. ನೋಡಿ ಇದು ಇಲ್ಲೆಲ್ಲ ಕೋಟ್ಗಳಿದೆ, ಇದಿದೆ. ನೋಡಿ ಇದು ಪಶ್ಮಿನಾ ಶಾಲ್ ಇದೆ, ಎಮ್ ಡಿ ಗುರು ಶಾಪ್. ನೋಡಿ ಇದು ಹಾರ್ಟ್ ಟೆಂಪರಿಯಮ್ಮು. ನೋಡಿ ಇದು ನೈ ನೈ ನೈ.
अच्छा, ड्राई फ्रूट देखना है सर आगे।
ನೋಡಿ ಇದು ಇಲ್ಲಿ ಒಂದು ನೋಡಿ ಇದು ಮರದ್ದು ಆಸ ಎಲ್ಲ ಮರದ್ದು ನೋಡಿ ಎಲ್ಲೆಲ್ಲಿ ಇಟ್ಟಿದ್ದಾರೆ.
हाँ मोहल्ला नहीं।
ನೋಡಿ ಇದು ಯಾವ ಥರ ಇದೆ ನೋಡಿ ಇದು. ನೋಡಿ ಇಲ್ಲಿ ಆನೆ ಇದೆ, ತುಂಬ ಚೆನ್ನಾಗಿದೆ ವುಡ್ ವರ್ಕ್. ಇಲ್ಲೆಲ್ಲ ತುಂಬ ಒರಿಜಿನಲ್ ಮರಗಳು ಸಿಗ್ತವೆ.
सर जी ये देखिए वेजिटेबल।